ಬಂಕ್ ಮಾಡಿ ಏಳೆಂಟು ಸಲ ಥಿಯೇಟ್ರಲ್ಲಿ ನೋಡಿರೋ ಫಿಲಮ್ ಇದು. ಆದರೆ ಇನ್ನೊಂದು ಈ ದಿನ ಒಂದು ಬೇಜಾರಿದೆ, ಏನಂತಂದರೆ ಈ ಥರ ಈ ಫಿಲಮ್ ರಿಲೀಸ್ ಮಾಡಬೇಕಂದ್ರೆ ನಮಗೆಲ್ಲ ಖುಷಿ ಇತ್ತು, jackie ಅನ್ನೋ ಫಿಲ್ಮ್ ಬರ್ತಾರೆ, ಬಾಸ್ ಬಾಸ್ ಬರ್ತಾರೆ, ಗಿಫ್ಟ್ ಬರ್ತೈತೆ ಅಂತ. ಆದರೆ ಇದರಲ್ಲೊಂದು ಯಾವುದೋ ಒಂದು ಸ್ಟಂಟ್ ವಿಷಯನ, ಇದು ಯಾವುದೋ ಒಂದು ಫೈಟಿಂಗ್ ವಿಷಯನ ಇಬ್ಬರು ರವಿ ವರ್ಮ ಮತ್ತು ಇವ್ರು ಬಂದ್ಬಿಟ್ಟು ಜಗಳ ಆಡ್ಕೊಂಡು ಸ್ಟೇಷನ್ವರೆಗೆ ಹೋಗಿದ್ದಾರೆ. ಅದರಲ್ಲಿ ಒಂದು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದ್ದಾರೆ. ನೀವು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋಕ್ಕೋಸ್ಕರ ಬಾಸ್ ಫಿಲಮ್ನ ಹೆಸರು ತೆಗಿಬೇಡಿ, ಇಷ್ಟ ನಾನು ಹೇಳಕ್ಕೆ ಇರ್ತೀನಿ. ಅವ್ರು ಇದ್ದಾಗ ಏನೇನೋ ಮಾಡ್ಕೊಂಡು ದಾನ ಮಾಡಿದ್ರು, ಎಲ್ಲ ಮಾಡಿದ್ರು. ಹೋದ್ಮೇಲೆ ಗೊತ್ತಾಯ್ತು ಜನ ಅವ್ರನ್ನ ಇವತ್ತು ಪೂಜಿಸ್ತಾ ಇದ್ದಾರೆ, ನಮ್ಮ ಸ್ಟೇಟ್ ಅಲ್ಲ ಬೇರೆ ಸ್ಟೇಟ್ಗಳಲ್ಲೂ. ಆದರೆ ಸಣ್ಣ ಸಣ್ಣ ಒಂದು ನಿಮ್ಮ ಕಾಂಟ್ರವರ್ಸಿಗಳಿಂದ ಅವರು ಅವರು ದೊಡ್ಡ ಮನೆ ಮರ್ಯಾದಿನ ಬೀದಿಗೆ ತರ್ತಾ ಇದ್ರ. ಬೀದಿ ತರುವವರಿಗೆ ನಾನು ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಕಾಂಟ್ರವರ್ಸ್ ಮಾಡಿ ಮಾಡೋದು ತಪ್ಪಲ್ಲ, ಆದರೆ ಅವ್ರು ಇದ್ದಾಗ ಮಾಡಬೇಕಾಗಿತ್ತು. ಅವ್ರು ಇದ್ ಇದ್ದಾಗ ಒಂದೇ ಒಂದು ಯಾವುದೇ ಒಂದು ಕಾಂಟ್ರವರ್ಸಿ ಮಾಡದೆ ಬದುಕಿರೋ ವ್ಯಕ್ತಿನ ಸತ್ತ ಮೇಲೆ ಈ ಥರ ಎಲ್ಲ ಮಾಡಿಸ್ತಾ ಇದ್ರಲ್ಲ, ಅದಕ್ಕೆ ಏನಂತ ಹೇಳ್ಬೇಕು? ಇನ್ನೊಂದು ಹೇಳ್ತೀನಿ, ಕನ್ನಡ ಫಿಲ್ಮ್ಗೆ ಯಾವತ್ತೂ ಕಿಂಗು ಅಪ್ಪು ಬಾಸ್. ಯಾಕಂದ್ರೆ ಇವತ್ತು ಹೇಳಿದೆ, ಎಷ್ಟೋ ರೀಕ್ರಿಯೇಟ್ ಆದ್ಮೇಲೆ ರೀ ಕ್ರಿಯೇಟ್ ರೀ ರಿಲೀಸ್ ಆಗಿ ಇವತ್ತು ಈ
ಪರಮಾತ್ಮ ಅಪ್ಪು ಬಾಸ್ಗೆ.
ಮೊದಲು ರಿಲೀಸ್ ಆದಾಗ ಎಷ್ಟು ಖುಷಿಯಿಂದ ನೋಡಿದ್ವು, ಅದೇ ಖುಷಿಯಲ್ಲೂ ಇದೇ ಥರನೇ ಸಿನಿಮಾ ಇವತ್ತು ಕೂಡ ನೋಡಿದೀವಿ. ತುಂಬಾ ಖುಷಿ ಆಗುತ್ತೆ.
ಇವತ್ತು ಅಪ್ಪು ಬಾಸ್ ಫಿಲಂ ರಿಲೀಸ್ ಆಗಿದೆ, ನೋಡಿದೀವಿ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಕಿರ್ಚಿ ಕಿರ್ಚಿ ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟೈತೆ. ಪುನೀತ್ ರಾಜ್ಕುಮಾರ್ಗೆ.
ತುಂಬ ಚೆನ್ನಾಗಿದೆ ಮೇಡಮ್. ಆದರೆ ಹದಿನಾಲ್ಕು ವರ್ಷದಿಂದನೇ ಈ ಸಿನಿಮಾಲಿ ಹೈಯೆಸ್ಟ್ ಕಲೆಕ್ಷನ್ ಆಗಿತ್ತು. ಅಪ್ಪು ಬಾಸ್ಗೆ ರಾಜ್ಯ ಪ್ರಶಸ್ತಿ ಬಂದಿತ್ತು, ಸೂರ್ಯ ಅವ್ರಿಗೆ ದೊಡ್ಡ ಬ್ರೇಕ್ ಬಂತು. ತುಂಬಾ ಇದೆ ಇದು ರೆಕಾರ್ಡ್, ತುಂಬಾ ಇದೆ. ಬಟ್ ಈಗ ಅದಕ್ಕಿಂತ ಡಬಲ್ ನೋಡಿದ್ರೆ ಖುಷಿ ಇದೆ ಅಷ್ಟೇ, ಇನ್ನೇನಿಲ್ಲ. ಬಟ್ ಒಂದು ಹೇಳ್ತೀನಿ ಕೇಳಿ, ಇಂಡಸ್ಟ್ರಿಲಿ ದೊಡ್ಡ ಮನೆ ತುಳಿಬೇಕಂತ ಬಂದವನು ಅವ್ನು ಇನ್ನೂ ಏಳು ಜನ್ಮ ಎದ್ದು ಬಂದರು ಅದಾಗಲ್ಲ. ಅರವತ್ತು ವರ್ಷದಿಂದ ಏನೇನೋ ಕುತಂತ್ರ ಮಾಡ್ತಾವ್ರೆ, ಈಗಲೂ ಮಾಡ್ತಾವ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾವ್ರೆ, ಮಾಡ್ಕೊಳ್ಳಿ, ಏನೇ ಮಾಡಿದ್ರು ಆಗಲ್ಲ. ಅವ್ರು ಯಾವುದೇ ಕಾರಣಕ್ಕೂ ಯಾವನೇನು ಟಚ್ ಮಾಡೋಕ್ಕಾಗಲ್ಲ ದೊಡ್ಡ ಮನೆದು ಮಾತ್ರ. ಅದು ಮಾತ್ರ ಬರ್ದಿಟ್ಕೊಬಿಡಿ, ಹೇಳ್ಬಿಡ್ತೀವಿ.
ಚೆನ್ನಾಗಿದೆ ಮೇಡಮ್, ಅದ್ಭುತವಾಗಿದೆ. ಒಳ್ಳೆ ಅವೇರ್ನೆಸ್ ಕೊಟ್ಟಿದ್ದಾರೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಈಗಿನ ಒಂದು ಪೀಳಿಗೆಗೆ ಒಳ್ಳೆ ಅವೇರ್ನೆಸ್ಸಲ್ಲಿ ಚಿತ್ರ ಮೂಡಿ ಬಂದಿದೆ, ಚೆನ್ನಾಗಿದೆ ನೋಡಿ.
ಮೂವಿ ಚೆನ್ನಾಗಿದೆ, ನೋಡೋಂಥ ಒಳ್ಳೆ ಸ್ಕ್ರೀನ್ ಪ್ಲೇ, ಸ್ಕ್ರಿಪ್ಟು ಎಲ್ಲ ಚೆನ್ನಾಗಿದೆ. ನೋಡೋಂಥ ಸಿನಿಮಾ. ಬಂದು ಎಲ್ಲರೂ ಬಂದು ಫ್ಯಾಮಿಲಿ ಜೊತೆ ಬಂದು ಕರ್ಕೊಂಡು ಬಂದು ಕುತ್ಕೊಂಡು ನೋಡೋವಂಥ ಸಿನಿಮಾ. ಬಂದು ಕನ್ನಡ ಸಿನಿಮಾ ಬೆಳೆಸಿ, ಉಳಿಸಿ, ಪ್ರೋತ್ಸಾಹಿಸಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.